Audio Jungle.
ಸಾರ್ವಜನಿಕ ಹಿತದೃಷ್ಟಿಯಿಂದ ಹಾಗೂ ಜಾನುವಾರುಗಳಿಗೆ ಅವಶ್ಯಕತೆ ಇರುವ ಜಮೀನುಗಳನ್ನು ಕಾಪಾಡುವ ಹಿತದೃಷ್ಟಿಯಿಂದ ಕಲ್ಲೊಡೆಬೋರೆ ಕಾವಲು ಗ್ರಾಮದ ಅಮೃತ್ ಮಹಲ್ ಕಾವಲ್ ಜಮೀನಿನಲ್ಲಿ ಕಲ್ಲು ಗಣಿಗಾರಿಕೆಗೆ ಅವಕಾಶ ಕೊಡಬಾರದೆಂದು ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಬಸವರಾಜು ಆಗ್ರಹಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಈ ಜಮೀನಿನಲ್ಲಿ ಸಾರ್ವಜನಿಕ ರಸ್ತೆ ಇದ್ದು ಕಟ್ಟಡದ ಕಲ್ಲು ಗಣಿಗಾರಿಕೆ ಅವಕಾಶ ನೀಡಿದ್ದಲ್ಲಿ ಭಾಗದ ಈ ಸಾರ್ವಜನಿಕರಿಗೆ ಮತ್ತು ವಾಹನಗಳಿಗೆ ತೊಂದರೆಯಾಗುವುದರಿಂದ ಪ್ರಸ್ತಾಪಿತ ಪ್ರಸ್ತಾವನೆಗೆ ಅನುಮತಿ ನೀಡಬಾರದಾಗಿ ಸ್ಥಳೀಯರಿಂದ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಹಲವಾರು ಪ್ರತಿಭಟನೆಗಳು ನಡೆದಿದ್ದು, ಸರ್ಕಾರಕ್ಕೆ ಸಾರ್ವಜನಿಕರಿಂದ ಹಲವಾರು ದೂರು ಅರ್ಜಿಗಳು ಸಹ ಸಲ್ಲಿಕೆಯಾಗಿರುತ್ತದೆ. ರವಿಕುಮಾರ್ ಬಿನ್ ಲೇಟ್ ಅಷ್ಟೇಗೌಡ ಅವರು ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿ ಕಲ್ಲೋಡೆಬೋರೆ ಕಾವಲು ಗ್ರಾಮದಲ್ಲಿ ಎರಡು ಕಡೆಗಳಲ್ಲಿ ಕಲ್ಲುಗಣಿ ಗುತ್ತಿಗೆಯನ್ನು ನಡೆಸುತ್ತಿದ್ದು, ಸರ್ವೆ ನಂಬರ್ ನೂರ ಅರವತ್ತಾರು ಬಾರು ಎರಡರಲ್ಲಿರುವ ಸುಮಾರು ಏಳು ಎಕರೆ ಪರಿಶಿಷ್ಟ ಜಾತಿಯವರ ಜಮೀನುಗಳನ್ನು ಕಾನೂನು ಬಾಹಿರವಾಗಿ ಖರೀದಿ ಮಾಡಿ ಕಾನೂನು ಬಾಹಿರವಾಗಿ ಮತ್ತು ಅಕ್ರಮವಾಗಿ ಗಣಿಗಾರಿಕೆಯನ್ನು ನಡೆಸುತ್ತಿದ್ದು, ಅಲ್ಲದೆ ಅಕ್ಕಪಕ್ಕದಲ್ಲಿರುವ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದರಿಂದ ಈ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ಪರಿಶಿಷ್ಟ ಜಾತಿಯವರ ಕಾನೂನುಗಳನ್ನು ಹಿಂಪಡೆದು ಇವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸುವಂತೆ ಸದರಿಯವರ ವಿರುದ್ಧ ಹಲವಾರು ದೂರುಗಳು ಸರ್ಕಾರಕ್ಕೆ ಸಲ್ಲಿಕೆಯಾಗಿರುತ್ತದೆ ಎಂದರು.
ಅದಾದ ನಂತರದಲ್ಲಿ ಇದೇ ನೇತ್ರಪಾಲ ಬಂದು ಮೇಲ್ಮನವಿ ಕೊಡ್ತಾನೆ, ನಾನು ತಕರಾರು ಅರ್ಜಿ ಕೊಟ್ಟಿಲ್ಲ, ನನ್ನ ಹೆಸರಲ್ಲಿ ಯಾರೋ ಬೇರೆಯವರು ಸುಳ್ಳು ಅರ್ಜಿ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಇಪ್ಪತ್ತೈದನೇ ತಾರೀಕು ಕೊಟ್ಟಿರೋ ಅರ್ಜಿನ ಮೂವತ್ತನೇ ತಾರೀಕು ಮೇಲ್ಮನವಿ ಕೊಟ್ಟು ವಾಪಸ್ ಪಡೆದಿದ್ದೀನಿ ವಾಪಸ್ ಪಡೆದಿದ್ದೀನಿ ಅಂತಲ್ಲ, ನನ್ನ ಹೆಸರು ಬೇರೆಯವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು ಅಂದ್ರೆ ಇವ್ರದ್ದು ಭಯ ಪಡಿಸಿರೋದು ಇಲ್ಲ ಆಮಿಷ ಒಡ್ಡಿರೋದು ಏನೋ ಒಂದು ಆಗಿರೋದು. ಹಂಗಾಗಿ ಅಲ್ಲಿ ಲೋಕಲ್ ಜನಗಳು ಭಾರಿ ವಿರೋಧ ಇದೆ ನೋಡಿ. ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಇವರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಜಗದೀಶ್, ಇವರು ಶಿವಣ್ಣ ಅಂತ ದೊಡ್ಡಕಾಟೂರು ಪಂಚಾಯತಿಗೆ ಸೇರಿದ್ದು ಅಧ್ಯಕ್ಷರು. ಇವರೆಲ್ಲ ಹೋಗಿದ್ದಾರೆ ಅಲ್ಲಿ ಲೋಕಲ್ ಜನಗಳೆಲ್ಲ ಬಂದು ಇವ್ರಿಗೆ ಪ್ರೆಷರ್ ಆಗ್ತಾ ಇದ್ದಾರೆ. ಅದನ್ನ ಮನವಿ ಮಾಡು ಏನು ಮನ್ನಣೆ ಕೊಟ್ಟರೆ ನೀವು ಅವ್ರಿಗೆ ಲೋಕಲಲ್ಲಿ ಗಲಾಟೆಗಳಾಗ್ತವೆ ಸರ್, ಆಮೇಲೆ ಪ್ರತಿಭಟನೆ ಆಗ್ತವೆ. ಅದಕ್ಕೋಸ್ಕರ ನಾನು ಈ ಮುಖ ನಿಮ್ಮ ಮುಖಾಂತರ ಡಿ ಸಿ ಅವ್ರ ಮನೆ ಮನವಿ ಮಾಡೋದಂದ್ರೆ ಇದನ್ನ ಕುಲಂಕುಷವಾಗಿ ಮೊದಲು ಏನು ಮೊದಲು ವರದಿ ಕೊಟ್ಟರಲ್ಲ ತಹಸೀಲ್ದಾರ್ ಅದನ್ನ ಪರಿಗಣನೆ ಮಾಡಿ, ನಂತರ ಎ ಸಿ ಅವರು ಪ್ರೆಷರ್ ಹಾಕಿ ಮತ್ತೆ ತರಿಸ್ಕೊಂಡಿರೋದನ್ನ ಪರಿಗಣಿಸಬಾರ್ದು. ಅಲ್ಲಿ ಆಗ್ಲೇ ನಾಲ್ಕು ಕ್ರಷರ್ ನಡೀತಾ ಇದ್ದಾವೆ ಸರ್, ಜಲ್ಲಿ ಕ್ರಷರ್ಗಳು. ಮತ್ತು ಇದಕ್ಕೂ ಕೊಟ್ಟರೆ ತೊಂದರೆ ಆಗುತ್ತೆ. ಅಲ್ಲಿ ಗುಡ್ಡೇನಹಳ್ಳಿ ಅಂತ ಇದೆ ಸರ್ ಇವ್ರ ಕ್ಷೇತ್ರದಲ್ಲಿ, ಅಲ್ಲಿ ಹದಿನಾಲ್ಕು ಎಕರೆನ ಇದಕ್ಕೆ ಅಂತ ಬಿಟ್ಟಿದ್ದಾರೆ ಸರ್, ಮಿಡ್ಲಿಗೆ ಮೀಸಲಿಟ್ಟಿದ್ದಾರೆ. ಅದಕ್ಕೆ.
ಪತ್ರಿಕಾಗೋಷ್ಠಿಯಲ್ಲಿ ದೊಡ್ಡಕಾಡನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿಎಸ್ ಶಿವಣ್ಣ, ತಾತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಟಿವಿ ಜಗದೀಶ್ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.